ಎಲ್ಲರಿಗೂ ನಮಸ್ಕಾರ, welcome to my channel. ಇಂದಿನ ಸಂಚಿಕೆಯಲ್ಲಿ ನಾವು ಏಳನೇ ತರಗತಿಯ ಸ್ವತಂತ್ರ ಚಳವಳಿ ಅಂತಕ್ಕಂಥ ಒಂದು ಪಾಠದಿಂದ ಕೆಲವೊಂದು ವಿವರಣಾತ್ಮಕ ಪ್ರಶ್ನೋತ್ತರಗಳನ್ನು ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಸೊ ಇದರಲ್ಲಿ ಮೊದಲನೇ ಪ್ರಶ್ನೆ, ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ ಏನಾಗಿತ್ತು? ಸೊ ಈ ಒಂದು ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳು ಸೊ ಯಾರ್ಯಾರಾಗಿದ್ರು ಅಂದರೆ ದಾದಾಬಾಯಿ ನವರೋಜಿ, ಎಂ ಜಿ ರಾನಡೆ, ಗೋಪಾಲಕೃಷ್ಣ ಗೋಖಲೆ, ಸುರೇಂದ್ರನಾಥ ಬ್ಯಾನರ್ಜಿ ಮತ್ತು ಇನ್ನಿತರ ಕೆಲವೊಂದು ವ್ಯಕ್ತಿಗಳ ಇದರ ಪ್ರಮುಖರಾಗಿದ್ದರು. ಸೊ ಇವರು ಏನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಾರಂಭದ ಇಪ್ಪತ್ತು ವರ್ಷಗಳನ್ನು ಮಂದಗಾಮಿ ಯುಗ ಅಂತ ಕರಿತೀವಿ. ಸೊ ಏನು ಆ ಒಂದು ರಾಷ್ಟ್ರೀಯ ಕಾಂಗ್ರೆಸ್ಸು ಸ್ಥಾಪನೆ ಆಯಿತು, ಆ ಒಂದು ಇಪ್ಪತ್ತು ವರ್ಷಗಳ ಅವಧಿಯನ್ನು ಮಂದಗಾಮಿಗಳ ಯುಗ ಅಂತ ನಾವು ಕರಿತೀವಿ. ಮಾಡ್ತಾಯಿದ್ರು ಪ್ರಾರ್ಥನೆ ಮತ್ತು ಮನವಿಗಳ ಮೂಲಕ ಬೇಡಿಕೆಗಳನ್ನು ಬ್ರಿಟಿಷ್ ಸರ್ಕಾರದ ಮುಂದೆ ಇಡ್ತಾ ಇದ್ರು. ಸೊ ಇವರು ಅವರನ್ನು ಬೇಡಿಕೊಳ್ಳೋದು, ಮನವಿ ಮಾಡೋದು, ಪ್ರಾರ್ಥನೆ ಮಾಡೋದು, ಈ ಥರ ಒಂದು ಹೋರಾಟವಂದ ಪ್ರವೃತ್ತಿ ಇವರದಾಗಿತ್ತು. ಸೊ ಆವಾಗಲೇ ನಾವು ಹೇಳ್ದಂಗೆ ಇವರು ದಾದಾಬಾಯಿ ನವರೋಜಿ, ಎಂ ಜಿ ರಾನಡೆ, ಗೋಪಾಲಕೃಷ್ಣ ಗೋಖಲೆ, ಸುರೇಂದ್ರನಾಥ ಬ್ಯಾನರ್ಜಿ ಇನ್ನಿತರ ಪ್ರಮುಖರು ಈ ಒಂದು ಮಂದಗಾಮಿಗಳ ಗುಂಪಿನಲ್ಲಿ ಇದ್ದರು. ಸೊ ಅದೇ ರೀತಿ ಇವರು ಸೊ ಬ್ರಿಟಿಷ್ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆಯನ್ನು ಇಟ್ಟಿದ್ರು. ಸೊ ಬ್ರಿಟಿಷರ ಆಡಳಿತದಲ್ಲಿ, ಅವರ ಆಳ್ವಿಕೆಯಲ್ಲಿ, ಸೊ ಅವರು ಕೊಡತಕ್ಕಂಥ ಒಂದು ನ್ಯಾಯವಿಧಾನದಲ್ಲಿ ಇವರಿಗೆ ಅಪಾರವಾದ ನಂಬಿಕೆಯನ್ನು ಇಟ್ಟಿದ್ರು. ಸೊ ಇವರು ಜ ಏನು ಮಾಡಿದ್ರು, ಜನರಿಗೆ ರಾಜಕೀಯ ಶಿಕ್ಷಣವನ್ನು ನೀಡುವ ಪ್ರಯತ್ನವನ್ನು ಮಾಡಿದರು. ಸೊ ಈ ಮಂದಗಾಮಿಗಳು ಜನರಿಗೆ ರಾಜಕೀಯ ಅರಿವನ್ನು ನೀಡೋದಕ್ಕಾಗಿ ಹಲವಾರು ಪ್ರಯತ್ನಗಳನ್ನು ಸಹ ಮಾಡ್ತಾರೆ. ಸೊ ಇವರು ಸೈನಿಕ ವೆಚ್ಚ ಸೈನಿಕ ವೆಚ್ಚ ಕಡಿತ, ಕೈಗಾರಿಕೆಗಳ ಅಭಿವೃದ್ಧಿ, ಉತ್ತಮ ಶಿಕ್ಷಣ ಕೊಡುವುದು ಇವರ ಪ್ರಮುಖ ಬೇಡಿಕೆಗಳಾಗಿದ್ದವು. ಇವರು ಮಂದಗಾಮಿಗಳ ಪ್ರಮುಖ ಬೇಡಿಕೆಗಳು ಏನಾಗಿದ್ವು ಅಂದರೆ, ಸೊ ಸೈನಿಕ ವೆಚ್ಚವನ್ನು ಕಡಿತಗೊಳಿಸೋದು, ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸೋದು, ಅದೇ ರೀತಿ ಎಲ್ಲರಿಗೂ ಒಂದು ಉತ್ತಮ ಶಿಕ್ಷಣ ಸವಲತ್ತುಗಳನ್ನು ಕೊಡೋದು ಈ ಒಂದು ಮಂದಗಾಮಿಗಳ ಪ್ರಮುಖ ಬೇಡಿಕೆಯಾಗಿತ್ತು. ಸೊ ಬ್ರಿಟಿಷ್ ಆಳ್ವಿಕೆಯಿಂದಾಗಿ ದುಷ್ಪರಿಣಾಮಗಳನ್ನು ಅವಲೋಕಿಸಲು ಪ್ರಯತ್ನಿಸುತ್ತಿದ್ದರು. ಸೊ ಈ ಬ್ರಿಟಿಷ್ ಆಡಳಿತದಿಂದ ಭಾರತದಲ್ಲಿ ಏನೆಲ್ಲ ದುಷ್ಪರಿಣಾಮಗಳು ಆಗಬಹುದು ಅನ್ನೋದನ್ನು ಇವರು ಸ್ವಲ್ಪ ಆಲೋಚನೆ ಮಾಡ್ತಾಯಿದ್ರು. ಸೊ ಅದು ಇವರ ಒಂದು ಪ್ರವೃತ್ತಿಯಾಗಿತ್ತು. ನಂತರ ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಸೋರಿ ಹೋಗುತ್ತಿರುವುದನ್ನು ವಿವರಿಸ್ತಾರೆ. ಸೊ ದಾದಾಬಾಯಿ ನವರೋಜಿ ಅವರು ಈ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ವಿವರಿಸ್ತಾರೆ. ಸೊ ಇವರು ಏನು ಮಾಡ್ತಾರೆ ಅಂದರೆ, ನಮ್ಮ ಭಾರತದಲ್ಲಿ ಇರ್ತಕ್ಕಂಥ ಕಚ್ಚಾ ವಸ್ತುಗಳು ಇಂಗ್ಲೆಂಡಿಗೆ ಹೋಗಿ ಮತ್ತೆ ಅಲ್ಲೇ ಸಿದ್ಧ ವಸ್ತುಗಳು ಇಲ್ಲಿಗೆ ಬಂದು ಸೊ ನಮ್ಮ ಸಂಪತ್ತೆಲ್ಲ ಹೆಂಗೆ ಸೋರಿಕೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ವಿವರಿಸ್ತಾರೆ. ಸೊ ಇದು ನಾವು ಮಂದಗಾಮಿಗಳ ಪಾತ್ರ ಸ್ವತಂತ್ರ ಹೋರಾಟದಲ್ಲಿ ಅಂತ ಹೇಳ್ಬೋದು. ಅದೇ ರೀತಿ ಎರಡನೇ ಪ್ರಶ್ನೆ.
ಭಾರತ ಸ್ವತಂತ್ರ ಹೋರಾಟದಲ್ಲಿ ತೀವ್ರಗಾಮಿಗಳ ಪಾತ್ರವನ್ನು ತಿಳಿಸಿ. ಈ ತೀವ್ರಗಾಮಿಗಳು ಏನೆಲ್ಲ ಆಗಿದ್ರು? ಸೊ ಇವರು ಈ ತೀವ್ರಗಾಮಿಗಳು ಏನು ಮಾಡ್ತಾರೆ ಅಂದರೆ ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷಕರು ಅಂತ ಕರೀತಾರೆ. ಸೊ ಅವರು ಏನು ಪ್ರಾರ್ಥನೆ, ಬೇಡಿಕೆ, ಮನವಿಗಳ ಮುಖಾಂತರ ಹೋರಾಟ ಮಾಡ್ತಾಯಿದ್ರು. ಇವರು ಆ ಥರ ಮಾಡ್ತಾ ಇರೋದ್ರಿಂದ ಅವರನ್ನು ಇವರು ಏನು ಮಾಡ್ತಾರೆ ತೀವ್ರಗಾಮಿಗಳು, ಇವರು ನೀವು ರಾಜಕೀಯ ಭಿಕ್ಷಕರು ಅಂತ ಅವರನ್ನು ಕರೀತಾರೆ. ಸೊ ಈ ತೀವ್ರಗಾಮಿಗಳಲ್ಲಿ ಯಾರು ಪ್ರಮುಖರು ಅಂದರೆ ಅರವಿಂದ ಘೋಷ್, ಬಾಲಗಂಗಾಧರ ತಿಲಕ್, ಬಿಪಿನ್ ಚಾಲ್ ಬಿಪಿನ್ ಚಂದ್ರಪಾಲ್ ಮುಂತಾದವರು ಈ ಒಂದು ತೀವ್ರಗಾಮಿಗಳ ಗುಂಪಿನಲ್ಲಿ ಇದ್ದವರು. ಸೊ ಇವರು ಸ್ವದೇಶಿ ಚಳುವಳಿಯನ್ನು ದೇಶದಾದ್ಯಂತ ಕೊಂಡೊಯ್ದರು. ಸೊ ಏನು ಅವರು ಚಳುವಳಿ ಸ್ವದೇಶಿ ಚಳುವಳಿಯನ್ನು ಮಾಡ್ತಾಯಿದ್ರು, ಅದನ್ನು ಭಾರತದಾದ್ಯಂತ ಅದನ್ನು ಹಬ್ಬೋದಕ್ಕೆ ಪ್ರಯತ್ನಗಳನ್ನು ಮಾಡ್ತಾರೆ. ಸೊ ಉತ್ತಮ ಆಳ್ವಿಕೆಯು ಸ್ವಯಂ ಆಳ್ವಿಕೆಗೆ ಪರ್ಯಾಯವಾಗಲಾರದೆಂದರು. ಸೊ ಏನು ನಾವೇ ಸ್ವತಃವನ್ನು ಆಳ್ವಿಕೆಯನ್ನು ಮಾಡ್ಕೊಳ್ಬೇಕು, ಸೊ ನಾವೇ ಒಂದು ಉತ್ತಮ ಆಳ್ವಿಕೆಯನ್ನು ಪಡ್ಕೊಳ್ಬೇಕು ಅಂತ ಎಂದು ಇವರು ಒಂದು ದೃಢ ನಿರ್ಧಾರವನ್ನು ಮಾಡ್ತಾರೆ. ಸೊ ಅದೇ ರೀತಿ ಸ್ವಯಂ ಆಳ್ವಿಕೆ ಇರಬೇಕು ನಮ್ಮಲ್ಲಿ. ಸೊ ಅವರು ಎಷ್ಟೇ ಉತ್ತಮ ಆಳ್ವಿಕೆ ಕೊಟ್ಟರು ನಮ್ಮ ಸ್ವಯಂ ಆಡಳಿತ ಇದ್ದಾಗ ಮಾತ್ರ ಅದು ದೇಶ ಅನ್ನೋದು ಅಭಿವೃದ್ಧಿಯತ್ತ ಸಾಗುತ್ತೆ ಅಂತ ಇವರು ಒಂದು ಬಲವಾಗಿ ನಂಬಿದ್ದರು. ಅದೇ ರೀತಿ ಇವರ ಗುರಿ ಏನಾಗಿತ್ತು ಅಂದರೆ ಪೂರ್ಣ ಸ್ವರಾಜ್ಯವನ್ನು ಪಡೆಯುವುದೇ ಇವರ ಒಂದು ಗುರಿಯಾಗಿತ್ತು. ಸೊ ಈ ತೀವ್ರಗಾಮಿಗಳು ಏನು ಮಾಡ್ತಾರೆ ಅಂದರೆ ಧಾರ್ಮಿಕ ಆಚರಣೆಗಳ ಮೂಲಕ ಜನರನ್ನು ಸಂಘಟನೆ ಮಾಡ್ತಾರೆ. ಸೊ ಅಂಥ ಧಾರ್ಮಿಕ ಆಚರಣೆಗಳು ಯಾವುವು, ಹಬ್ಬಗಳು ಯಾವುವು ಅಂದರೆ ಗಣೇಶ ಚತುರ್ಥಿ, ಶಿವಾಜಿ ಜಯಂತಿ, ದುರ್ಗಾ ಪೂಜೆಗಳ ಮೂಲಕ ರಾಷ್ಟ್ರೀಯತೆಯನ್ನು ಪ್ರಚೋದಿಸ್ತಾರೆ. ಸೊ ಈ ಎಲ್ಲ ಆಚರಣೆಗಳನ್ನು ಮಾಡೋದ್ರ ಮುಖಾಂತರ ಜನರನ್ನು ಸಂಘಟಿಸಿ ಅವರನ್ನು ಚೈತನ್ಯಗೊಳಿಸೋದಕ್ಕೆ ಈ ಒಂದು ತೀವ್ರಗಾಮಿಗಳು ಅಪಾರವಾದ ಪ್ರಯತ್ನಗಳನ್ನು ಮಾಡ್ತಾರೆ. ಸ್ವತಂತ್ರ ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸಲು ಪ್ರಯತ್ನ ಮಾಡ್ತಾರೆ. ಈ ಒಂದು ಆಚರಣೆಗಳ ಮೂಲಕ ಜನರನ್ನು ಸಂಘಟಿಸಿ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗೋದಕ್ಕೆ, ಆ ಒಂದು ಸ್ವತಂತ್ರವನ್ನು ಪಡ್ಕೊಳ್ಳೋದಕ್ಕೆ ಇವರು ಅವರನ್ನು ಚೈತನ್ಯಗೊಳಿಸ್ತಾರೆ. ಇದು ತೀವ್ರಗಾಮಿಗಳ ಪಾತ್ರವಾಗಿರುತ್ತದೆ ಭಾರತದ ಸ್ವತಂತ್ರ ಹೋರಾಟದಲ್ಲಿ. ಅದೇ ರೀತಿ ಈ ನಾವು ಕ್ರಾಂತಿಕಾರಿಗಳ ಹೋರಾಟದ ಕ್ರಮದ ಬಗ್ಗೆ ತಿಳ್ಕೊಳ್ಳೋಣ. ಕ್ರಾಂತಿಕಾರಿಗಳ ಹೋರಾಟದ ಕ್ರಮವನ್ನು ವಿವರಿಸಿ. ಸೊ ಈ ಕ್ರಾಂತಿಕಾರಿಗಳು ಏನಾಗಿದ್ರು? ಇವರು ಪೂರ್ಣ ಸ್ವತಂತ್ರದ ಕನಸನ್ನು ಕಂಡಿದ್ದರು. ಸೊ ಏನಂದರೆ ಭಾರತಕ್ಕೆ ಸಂಪೂರ್ಣವಾಗಿ ಸ್ವತಂತ್ರ ಅನ್ನೋದು ಸಿಗಬೇಕು, ಆ ಅದು ಅವರ ಕನಸು ಆಗಿತ್ತು. ಅದೇ ರೀತಿ ಇವರು ಯಾವ ರೀತಿ ಹೋರಾಟ ಇವ್ರದ್ದು ಅಂದರೆ ಹಿಂಸಾತ್ಮಕ ಮಾರ್ಗದಿಂದ ಮಾತ್ರ ಬ್ರಿಟಿಷರನ್ನು ಓಡಿಸಬಹುದೆಂದು ನಂಬಿದ್ದರು. ಇವರು ಮೊದಲೇ ಮನಗಂಡಿದ್ರು. ಸೊ ನಾವು ಹಿಂಸಾತ್ಮಕ ಕಾರ್ಯಗಳನ್ನು ಮಾಡುವುದರ ಮುಖಾಂತರ ಮಾತ್ರ ನಾವು ಸ್ವತಂತ್ರವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ನಂಬಿ ಆ ಒಂದು ಮಾರ್ಗದಲ್ಲಿ ಇವರು ನಡೀತಾ ಇದ್ರು. ಇವರಲ್ಲಿ ಪ್ರಮುಖರು ಯಾರು ಅಂದರೆ so V D Savarkar, Aurobindo Ghosh, Shyamji Krishna Sharma, Khudiram Bose, Bhagat Singh, Chandrashekhar Azad ಇನ್ನಿತರರು ಈ ಕ್ರಾಂತಿಕಾರಿಗಳ ಗುಂಪಿನಲ್ಲಿದ್ದವರು. ಇವರು ಕೆಲವೊಂದು ರಹಸ್ಯ ಸಂಘಗಳನ್ನು ಸಹ ಸ್ಥಾಪನೆ ಮಾಡ್ತಾರೆ. ಅವು ಯಾವುವು ಅಂದರೆ ಅನುಶೀಲನಾ ಸಮಿತಿ, ಅಭಿನವ ಭಾರತ ಅಂತಕ್ಕಂಥ ಒಂದು ರಹಸ್ಯ ಸಂಘಗಳನ್ನು ಸ್ಥಾಪನೆ ಮಾಡಿಕೊಂಡು ಹೋರಾಟಗಳನ್ನು ಮಾಡ್ತಾರೆ. ಇವರು ಬಾಂಬುಗಳು ಮತ್ತು ಬಂದೂಕುಗಳನ್ನು ತಮ್ಮ ಹೋರಾಟದಲ್ಲಿ, ಸ್ವತಂತ್ರ ಹೋರಾಟದಲ್ಲಿ ಪ್ರಯೋಗ ಮಾಡ್ತಾರೆ.
ಅದೇ ರೀತಿ ಹಣಕಾಸು ಮತ್ತು ಶಸ್ತ್ರಾಸ್ತ್ರಗಳ ಸಂಗ್ರಹಣೆಯನ್ನು ಸಹ ಹೋರಾಟಕ್ಕಾಗಿ ಇವರು ಶೇಖರಣೆಯನ್ನು ಮಾಡ್ತಾರೆ. ಸೊ ಕ್ರಾಂತಿಕಾರಿಗಳಿಗೆ ಇವರು ಏನು ಮಾಡ್ತಾರೆ ಅಂದರೆ ಈ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸೋದ್ರ ಮುಖಾಂತರ ಕ್ರಾಂತಿಕಾರಿಗಳನ್ನು ಕ್ರಾಂತಿಕಾರಿಗಳನ್ನು ಹುಟ್ಟು ಹಾಕ್ತಾರೆ. ಕ್ರಾಂತಿಕಾರಿಗಳಿಗೆ ತರಬೇತಿಯನ್ನು ನೀಡ್ತಾರೆ. ನಾವು ಈ ಹಿಂಸಾತ್ಮಕವಾಗಿ ಮಾತ್ರ ಸ್ವಾತಂತ್ರ್ಯವನ್ನು ಪಡ್ಕೊಳ್ಬೋದು ಅಂತ, ಹಿಂಸಾ ಮಾರ್ಗ ಮುಖಾಂತರ ಮಾತ್ರ ಸ್ವಾತಂತ್ರ್ಯವನ್ನು ಪಡ್ಕೊಳ್ಬೋದು ಅಂತ ಈ ಒಂದು ತರಬೇತಿ ನೀಡಿ ಅವರನ್ನು ಚೈತನ್ಯಗೊಳಿಸ್ತಾರೆ. ಸೊ ಕೊನೆಗೆ ಏನಾಗುತ್ತೆ ಅಂದರೆ ಈ ಎಲ್ಲ ಕ್ರಾಂತಿಕಾರಿಗಳನ್ನು ಸಹ ಈ ಬ್ರಿಟಿಷರು ಗಲ್ಲಿಗೆ ಏರಿಸ್ತಾರೆ. ಸೊ ಇದು ಕ್ರಾಂತಿಕಾರಿಗಳ ಪಾತ್ರವಾಗಿರುತ್ತೆ ನಮ್ಮ ಸ ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಅಸಹಕಾರ ಚಳುವಳಿಯನ್ನು ವಿವರಿಸಿ. ಸೊ ಈ ಅಸಹಕಾರ ಚಳುವಳಿ ಹೆಂಗೆ? ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗಾಂಧೀಜಿಯವರು ಅಸಹಕಾರ ಚಳವಳಿಗೆ ಕರೆ ನೀಡ್ತಾರೆ. ಸೊ ಇವರು ಏನು ಮಾಡ್ತಾರೆ ಅಂದರೆ ಆ ಒಂದು ಸಮಯದಲ್ಲಿ ಅಸಹಕಾರ ಚಳವಳಿಗೆ ಕರೆ ನೀಡಿದಾಗ ಬ್ರಿಟಿಷರು ನೀಡಿರ್ತಕ್ಕಂಥ ಪುರಸ್ಕಾರಗಳನ್ನು ಭಾರತೀಯರು ಹಿಂತಿರುಗಿಸ್ತಾರೆ. ಸೊ ಅದೇ ರೀತಿ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನು ಬಹಿಷ್ಕರಣೆ ಮಾಡ್ತಾರೆ. ವಕೀಲರು ನ್ಯಾಯಾಲಯಗಳನ್ನು ಸಹ ಬಹಿಷ್ಕರಣೆ ಮಾಡ್ತಾರೆ. ಸೊ ಅದೇ ರೀತಿ ಭಾರತೀಯರು ಬ್ರಿಟನ್ ರಾಜಕುಮಾರನ ಭಾರತದ ಭೇಟಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಆ ಒಂದು ಸಮಯದಲ್ಲಿ. ಸೊ ಈ ಒಂದು ಚಳುವಳಿಯಿಂದ ಬ್ರಿಟಿಷ್ ಸರ್ಕಾರಕ್ಕೆ ತುಂಬ ಆತಂಕ ಉಂಟಾಗುತ್ತೆ ಹಾಗೂ ಪೆಟ್ಟು ಬೀಳುತ್ತೆ. ಸೊ ಯಾವಾಗ ಈ ಅಸಹಕಾರ ಚಳು ಚಳುವಳಿಯಿಂದ ಚೌರಿ ಚೌರಾ ಘಟನೆಯನ್ನು ಸಹ ನಡೆಯುತ್ತೆ ಆ ಒಂದು ಸಮಯದಲ್ಲಿ. ಸೊ ಈ ಒಂದು ಚೌರಿ ಚೌರಾ ಘಟನೆಯಿಂದ ಗಾಂಧೀಜಿಯವರು ಈ ಚಳುವಳಿಯನ್ನು ಹಿಂದೆ ತೆಗೆದುಕೊಳ್ತಾರೆ. ಇದು ಅಸಹಕಾರ ಚಳುವಳಿ ಬಗ್ಗೆ. ಸೊ ಅದೇ ರೀತಿ ಐದನೇ ಪ್ರಶ್ನೆ, ಕ್ರಿಪ್ಸ್ ಚಳುವಳಿ ಬಗ್ಗೆ ವಿವರಿಸಿ. ಸೊ ಏನು ಈ ಕ್ರಿಪ್ಸ್ ಚಳುವಳಿ ಅಂತ? ಸೊ ಕ್ರಿಪ್ಸ್ ಆಯೋಗದ ಸಲಹೆಗಳನ್ನು ಕಾಂಗ್ರೆಸ್ ಆ ಒಂದು ಸಮಯದಲ್ಲಿ ಅಂಗೀಕಾರ ಮಾಡೋದಿಲ್ಲ, ಒಪ್ಪಿಕೊಳ್ಳೋದಿಲ್ಲ. ಸೊ ಕಾಂಗ್ರೆಸ್ ಕ್ವಿಟ್ ಇಂಡಿಯಾ ಚಳುವಳಿಗೆ ಕರೆ ನೀಡುತ್ತೆ, ಭಾರತ ಬಿಟ್ಟು ತೊಲಗಿ ಅನ್ನೋದು ಈ ಒಂದು ಚಳುವಳಿಯ ಮುಖ್ಯ ಉದ್ದೇಶವಾಗಿರುತ್ತೆ. ಸೊ ಆ ಒಂದು ಸಮಯದಲ್ಲಿ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಅಂತ ಭಾರತೀಯರಿಗೆ ಕರೆ ನೀಡ್ತಾರೆ. ಸೊ ಆಗ ಬ್ರಿಟಿಷರು ಏನು ಮಾಡ್ತಾರೆ, ಗಾಂಧೀಜಿ ಮತ್ತು ಅನೇಕ ನಾಯಕರನ್ನು ಬಂಧಿಸ್ತಾರೆ. ಸೊ ಬಂಧಿಸಿದಾಗ ಹೊಸ ನಾಯಕರ ಉದಯಕ್ಕೆ ಈ ಒಂದು ಚಳುವಳಿ ಕ್ರಿ ಈ ಒಂದು ಚಳುವಳಿ ಏನು ಮಾಡುತ್ತೆ ಅಂದರೆ ಹೊಸ ನಾಯಕರ ಉದಯಕ್ಕೆ ಎಡೆ ಮಾಡಿಕೊಡುತ್ತೆ. ಯಾವಾಗ ಗಾಂಧೀಜಿ ಮತ್ತು ಪ್ರಮುಖ ನಾಯಕರನ್ನು ಸರ್ಕಾರ ಬಂದ ಬಂಧನೆ ಮಾಡುತ್ತೆ. ಸೊ ಆ ಒಂದು ಸಮಯದಲ್ಲಿ ಹೊಸ ನಾಯಕರು ಉದಯ ಆಗ್ತಾರೆ. ಸೊ ಇವರು ಕಾಂಗ್ರೆಸ್ಸೇತರ ಸಂಘಟನೆಗಳು ಮುಖ್ಯ ಭೂಮಿಕೆಯಲ್ಲಿದ್ದವು. ಸೊ ಕಾಂಗ್ರೆಸ್ ಕಾಂಗ್ರೆಸ್ಸನ್ನು ಹೊರತುಪಡಿಸಿ ಇನ್ನಿತರ ಕೆಲವೊಂದು ಸಂಘಟನೆಗಳು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರ್ತವೆ. ಸೊ ಅದರಲ್ಲಿ ಜಯಪ್ರಕಾಶ್ ನಾರಾಯಣರವರು ಈ ಚಳುವಳಿಯ ನೇತೃತ್ವವನ್ನು ವಹಿಸಿರ್ತಾರೆ. ಸಮ ಕೆಲವೊಂದು ಸಮಾಜವಾದಿಗಳು the freedom struggle front ದಾಖಲೆಯ ಮೂಲಕ ತಮ್ಮ ಕಾರ್ಯತಂತ್ರವನ್ನು ಅನುಷ್ಠಾನ ಮಾಡ್ತಾರೆ. ಸೊ ಕೆಲವೊಂದು ಸಮಾಜವಾದಿಗಳು ಈ ಒಂದು ಸ್ವತಂತ್ರ ಹೋರಾಟದಲ್ಲಿ ಕೆಲವೊಂದು ಕಾರ್ಯತಂತ್ರಗಳನ್ನು, ಅವರದೇ ಆದಂಥ ಕಾರ್ಯತಂತ್ರಗಳನ್ನು ಮೂಲಕ ಹೋರಾಟವನ್ನು ಆರಂಭ ಮಾಡ್ತಾರೆ. ಸೊ ಆದರೆ ಮುಸ್ಲಿಂ ಲೀಗ್ ಈ ಚಳುವಳಿಯಲ್ಲಿ ಭಾಗಿಯಾಗಿರಲಿಲ್ಲ. ಸೊ ಇದು ಕ್ರಿಪ್ಸ್ ಚಳುವಳಿ ಬಗ್ಗೆ ಕೆಲವೊಂದು ಪ್ರಮುಖವಾದಂತಹ ಅಂಶಗಳು. ಸೊ ಅದೇ ರೀತಿ ಸ್ವತಂತ್ರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರವನ್ನು ವಿವರಿಸಿ. ಸುಭಾಷ್ ಚಂದ್ರ ಬೋಸನ್ನ ನೇತಾಜಿ ಅಂತ ಕರೆಯಲಾಗುತ್ತೆ. ಸೊ ಇವರು ಏನು ಮಾಡ್ತಾರೆ, ವಿದೇಶದಲ್ಲಿ ಭಾರತೀಯರನ್ನು ಸಂಘಟಿಸುವ ಪ್ರಯತ್ನವನ್ನು ಸಹ ಇವರು ಮಾಡ್ತಾರೆ. ಸೊ ಕಾಂಗ್ರೆಸ್ ಸಮಾಜವಾದಿ ಪಕ್ಷವನ್ನು ಸಹ ಸ್ಥಾಪನೆ ಮಾಡ್ತಾರೆ ಈ ನೇತಾಜಿಯವರು ಸುಭಾಷ್ ಚಂದ್ರ ಬೋಸ್. ಸೊ ಇವರು ಹರಿಪುರ ಹಾಗೂ ತ್ರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಸಹ ಆಗಿರ್ತಾರೆ. ಸುಭಾಷ್ ಚಂದ್ರ ಬೋಸ್ ಅವರು ಹರಿಪುರ ಹಾಗೂ ತ್ರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಆಗಿರ್ತಾರೆ. ಸೊ ಅದೇ ರೀತಿ ಇವರು ಫಾರ್ವರ್ಡ್ ಬ್ಲಾಕ್ ಎಂಬ ಹೊಸ ಪಕ್ಷವನ್ನು ಸಹ ಸ್ಥಾಪನೆ ಮಾಡ್ತಾರೆ. ಆಜಾದ್ ಹಿಂದ್ ರೇಡಿಯೋ ಮೂಲಕ ತಮ್ಮ ಭಾಷಣಗಳನ್ನು ಭಾರತೀಯರಿಗೆ ಮನದಟ್ಟು ಮಾಡ್ತಾರೆ. ಸೊ I N A ಮುಖಂಡವ ಮುಖಂಡತ್ವವನ್ನು ಸಹ ಇವರು ವಹಿಸ್ತಾರೆ. ಸೊ ಅದೇ ವೇಳೆಯಲ್ಲಿ ದೆಹಲಿಗೆ ಚಲೋ ಕರೆ ನೀಡ್ತಾರೆ. ನನಗೆ ರಕ್ತ ಕೊಡಿ, ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣಿಸುತ್ತೇನೆ ಅಂತ ಒಂದು ಭಾರತೀಯರನ್ನು ಹುರಿದುಂಬಿಸುತ್ತಾರೆ. ಸೊ ಕೊನೆಗೆ ಆಕಸ್ಮಿಕವಾಗಿ ವಿಮಾನ ಅಪಘಾತದಲ್ಲಿ ಸೊ ಇವರು ಮರಣವನ್ನು ಅಪ್ತಾರೆ. ಸೊ ಇದು ಸುಭಾಷ್ ಚಂದ್ರ ಬೋಸ್ರವರ ಪಾತ್ರವಾಗಿರುತ್ತೆ. ಸ್ವತಂತ್ರ ಹೋರಾಟದಲ್ಲಿ ಅಂಬೇಡ್ಕರ್ ಅವರ ಪಾತ್ರವನ್ನು ವಿವರಿಸಿ. ಸೊ ಅಂಬೇಡ್ಕರ್ ಅವರು ಸಾಮಾಜಿಕ ಸ್ವತಂತ್ರವಿಲ್ಲದ ರಾಜಕೀಯ ಸ್ವತಂತ್ರ ಅರ್ಥಹೀನ ಅಂತಕ್ಕಂಥ ಒಂದು ವ್ಯಾಖ್ಯವನ್ನು ನೀಡ್ತಾರೆ. ಸೊ ಅದೇ ರೀತಿ ಇವರು ಜಾತಿ ವ್ಯವಸ್ಥೆಯ ವಿನಾಶಕ್ಕೆ ಹೋರಾಟಗಳನ್ನು ಸಹ ರೂಪಿಸ್ತಾರೆ. ಸೊ ಏನೆಲ್ಲ ಜಾತಿ ವ್ಯವಸ್ಥೆಗಳು ಇತ್ತು ಈ ದೇಶದಲ್ಲಿ, ಅವುಗಳನ್ನು ನಿರ್ಮೂಲನೆ ಮಾಡೋದಕ್ಕೆ ಅನೇಕ ರೀತಿಯ ಹೋರಾಟಗಳನ್ನು ಮಾಡ್ತಾರೆ. ಸೊ ದೇಶದ ಮೊದಲ ಕಾನೂನು ಮಂತ್ರಿಯಾಗಿ ಇವರು ಕಾರ್ಯವನ್ನು ಮಾಡ್ತಾರೆ. ಸೊ ಅದೇ ರೀತಿ ಮಹಾಡ್ ಕೆರೆ ಮತ್ತು ಕಾಲಾರಾಮ್ ದೇವಾಲಯದ ಚಳುವಳಿಗಳನ್ನು ಸಹ ಚಳುವಳಿಗಳನ್ನು ಸಹ ಇವರ ಮುಖಂಡತ್ವದಲ್ಲಿ ನಡೀತವೆ. ಸೊ ಇವರು ಪ್ರಬುದ್ಧ ಭಾರತ, ಜನತಾ, ಮೂಕನಾಯಕ ಪತ್ರಿಕೆಗಳನ್ನು ಸಹ ಇವರು ಹೊರಡಿಸ್ತಾರೆ. ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರ ಸಹ ಆಗಿರ್ತಾರೆ. ಇವರು ಭಾರತದ ಪ್ರಥಮ ಕಾನೂನು ಮಂತ್ರಿಯಾಗಿ ಸಹ ಸೇವೆ ಸಲ್ಲಿಸ್ತಾರೆ. ಸಂವಿಧಾನದಲ್ಲಿ ಅಸ್ಪೃಶ್ಯತಾ ಆಚರಣೆಯ ವಿರುದ್ಧ ಕಾನೂನಿನ ರಕ್ಷಣೆ ಒದಗಿಸಿದರು. ಏನೆಲ್ಲ ಸಂವಿಧಾನದಲ್ಲಿ ಅಸ್ಪೃಶ್ಯತೆ ಅಸ್ಪೃಶ್ಯತೆ ಆಚರಣೆ ಇತ್ತು, ಅದಕ್ಕಾಗಿ ಸಂವಿಧಾನದ ಹದಿನೇಳನೇ ತಿದ್ದುಪಡಿಯ ಪ್ರಕಾರ ಸೊ ಅವರಿಗೆ ಕಾನೂನಿನ ರಕ್ಷಣೆಯನ್ನು ಸಹ ಒದಗಿಸ್ತಾರೆ. ಸೊ ಭಾರತ ಸರ್ಕಾರ ಇವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಭಾರತದ ಅಂಬೇಡ್ಕರ್ ಅವರ ಪಾತ್ರ ಸ್ವತಂತ್ರ ಹೋರಾಟದಲ್ಲಿ. ಸೊ ಅದೇ ರೀತಿ ನೆಹರೂರವರ ಸಾಧನೆಗಳನ್ನು ವಿವರಿಸಿ. ನೆಹರೂರವರು.
ನೆಹರು ನೆಹರೂರವರು ಭಾರತದ ಮೊದಲ ಪ್ರಧಾನಿಯಾಗಿ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿರ್ತಾರೆ. ಸೊ ಇವರು ಕೈಗಾರೀಕರಣ ಮತ್ತು ನವಭಾರತದ ಶಿಲ್ಪಿ ಅಂತ ಇವರನ್ನು ನಾವು ಕರೀತೀವಿ. ದೇಶೀಯ ಸಂಸ್ಥಾನಗಳ ವಿಲೀನ ವಿಲೀನೀಕರಣದಲ್ಲಿ ವಿಲೀನೀಕರಣಕ್ಕೆ ಆ ಒಂದು ಸಮಯದಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಸೊ ಅದೇ ರೀತಿ ಭಾಷಾವಾರು ಪ್ರಾಂತ್ಯಗಳ ರಚನೆಯಲ್ಲೂ ಸಹ ಇವರ ಕೊಡುಗೆ ಇದೆ. ಪಂಚಶೀಲ ತತ್ವಗಳ ಮೇಲೆ ವಿದೇಶಾಂಗ ನೀತಿಯನ್ನು ಸಹ ರೂಪಿಸ್ತಾರೆ. ಸೊ ಪಂಚವಾರ್ಷಿಕ ಯೋಜನೆಗಳನ್ನು ಸಹ ಭಾರತದಲ್ಲಿ ಜಾರಿಗೆ ತರ್ತಾರೆ. ಅಲಿಪ್ತ ನೀತಿಯನ್ನು ಸಹ ಪ್ರತಿಪಾದಿಸ್ತಾರೆ. ಸೊ ಮಿಶ್ರ ಆರ್ಥಿಕ ನೀತಿಯನ್ನು ನಮ್ಮ ಭಾರತ ದೇಶದಲ್ಲಿ ಇವರೇ ಜಾರಿಗೆ ತರ್ತಾರೆ. ಇದು ನೆಹರೂರವರ ಸಾಧನೆಗಳು. ಅದೇ ರೀತಿ ಖಿಲಾಫತ್ ಚಳುವಳಿಯ ಬಗ್ಗೆ ವಿವರಿಸಿ. ಏನು ಖಿಲಾಫತ್ ಚಳುವಳಿ? ಟರ್ಕಿಯ ಸುಲ್ತಾನರು ಖಲೀಫರೆಂದು ಕರೆಸಿಕೊಳ್ತಾ ಇದ್ರು. ಸೊ ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಖಲೀಫರ ಮೇಲೆ ಬ್ರಿಟಿಷರ ದೌರ್ಜನ್ಯವಾಗುತ್ತೆ. ಈ ದೌರ್ಜನ್ಯವನ್ನು ಖಂಡಿಸಿ ಜಗತ್ತಿನಾದ್ಯಂತ ಮುಸ್ಲಿಮರು ಪ್ರತಿಭಟನೆಯನ್ನ ಮಾಡ್ತಾರೆ. ಸೊ ಆ ಒಂದು ವೇಳೆಯಲ್ಲಿ ಮೊಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಸಹೋದರರು ಭಾರತದಲ್ಲಿ ಈ ಖಿಲಾಫತ್ ಚಳುವಳಿಯನ್ನ ಆರಂಭ ಮಾಡ್ತಾರೆ. ಮುಸ್ಲಿಮರ ಸಹಭಾಗಿತ್ವ ಭಾರತೀಯರ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಬಹಳ ಮುಖ್ಯ ಎಂದು ಗಾಂಧೀಜಿ ಬಾ ಭಾವಿಸ್ತಾರೆ. ಆ ಒಂದು ಸಮಯದಲ್ಲಿ ಗಾಂಧೀಜಿಯವರು ಏನು ಅನ್ಕೊಂಡಿರ್ತಾರೆ, ಮುಸ್ಲಿಮರು ಸಹ ಈ ಒಂದು ಭಾಗಿಯಾಗಬೇಕು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಲ್ಲಿ ಅಂತ ಒಂದು ಇವರು ಅಭಿಪ್ರಾಯ ಪಟ್ಟಿರ್ತಾರೆ. ಗಾಂಧೀಜಿ ಖಿಲಾಫತ್ ಚಳವಳಿಗೆ ತಮ್ಮ ಪೂರ್ಣ ಬೆಂಬಲವನ್ನು ಸಹ ನೀಡ್ತಾರೆ. ಇದು ಖಿಲಾಫತ್ ಚಳವಳಿಯ ಬಗ್ಗೆ. ಸೊ ಅರ್ಥ ಆಯ್ತಲ್ವಾ ಸ್ನೇಹಿತರೆ? ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.